ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶಿವ ನಿಮ್ಮೆಲ್ಲರ ಭಕ್ತಿಗೆ ಒಲಿದು ನಿಮ್ಮ ಕೋರಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಲಿ ಅಂತ ಈ ವಿಡಿಯೋದ ಮುಖಾಂತರ ಕೇಳ್ಕೊಳ್ತೀನಿ. ಇವತ್ತು ನಾನು ನನ್ನ ಇಷ್ಟದ ಭಕ್ತಿಗೀತೆಯಾದಂಥ ಮಾತಾಡು ಮಾತಾಡು ಲಿಂಗವೇ ಎಂಬ ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀನಿ. ಈ ಭಕ್ತಿಗೀತೆ ನನ್ನ ಧ್ವನಿಯಲ್ಲಿ ಹೇಗೆ ಮೂಡಿ ಬರುತ್ತೆ ಅಂತ ಕೇಳೋಣ ಬನ್ನಿ.
ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ. ಮಾತಾಡದಿದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ. ನೀ ಕಾಪಾಡು ಕಾಶಿ ಲಿಂಗವೇ. ಅಡವಿ ಅರಣ್ಯದಲ್ಲಿ ಲಿಂಗವೇ, ಅಡವಿ ಅರಣ್ಯದಲ್ಲಿ ಲಿಂಗವೇ, ಎಣ್ಣೆ ಮಜ್ಜುನ ಬಾವಿ ಮಾಡಿ ಲಿಂಗವೇ, ಎಣ್ಣೆ ಮಜ್ಜುನ ಬಾವಿ ಮಾಡಿ ಲಿಂಗವೇ. ಹತ್ತೆಂಟು ಶರಣರು ಶಿವ ಪೂಜೆ ಮಾಡುವಾಗ, ಹತ್ತೆಂಟು ಶರಣರು ಶಿವ ಪೂಜೆ ಮಾಡುವಾಗ, ಒತ್ತೆ ಬಾಗಿತಯ್ಯ ಲಿಂಗವೇ, ಒತ್ತೆ ಬಾಗಿತಯ್ಯ ಲಿಂಗವೇ. ನೂರೆಂಟು ಶರಣರು ಶಿವ ಪೂಜೆ ಮಾಡುವಾಗ, ನೂರೆಂಟು ಶರಣರು ಶಿವ ಪೂಜೆ ಮಾಡುವಾಗ, ಒತ್ತೆ ಬಾಗಿತಯ್ಯ ಲಿಂಗವೇ, ಒತ್ತೆ ಬಾಗಿತಯ್ಯ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ, ನೀ ಕಾಪಾಡು ಕಾಶಿ ಲಿಂಗವೇ. ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಏಳೋಕೆ ತಮ್ಮನಿಲ್ಲ ಲಿಂಗವೇ, ಏಳೋಕೆ ತಮ್ಮನಿಲ್ಲ ಲಿಂಗವೇ. ತಾ ಪಡೆದ ಮಕ್ಕಳು ತಮಗಿಲ್ಲದ ಮ್ಯಾಲೆ, ತಾ ಪಡೆದ ಮಕ್ಕಳು ತಮಗಿಲ್ಲದ ಮ್ಯಾಲೆ, ಮೊಮ್ಮಕ್ಕಳ್ಯಾರಿಗೋ ಲಿಂಗವೇ, ಮೊಮ್ಮಕ್ಕಳ್ಯಾರಿಗೋ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ, ನೀ ಕಾಪಾಡು ಕಾಶಿ ಲಿಂಗವೇ. ಹಾಸಿಗೆ ಹಾಸಿದ್ದೆ ಲಿಂಗವೇ, ಹಾಸಿಗೆ ಹಾಸಿದ್ದೆ ಲಿಂಗವೇ, ಪರಂ ಜ್ಯೋತಿಯ ಬೆಳಗಿದ್ದೆ ಲಿಂಗವೇ, ಪರಂ ಜ್ಯೋತಿಯ ಬೆಳಗಿದ್ದೆ ಲಿಂಗವೇ. ಹಾಸಿಗೆ ತಕ್ಕಂತೆ ಪುರುಷ ನಿಲ್ಲದ ಮ್ಯಾಲೆ, ಹಾಸಿಗೆ ತಕ್ಕಂತೆ ಪುರುಷ ನಿಲ್ಲದ ಮ್ಯಾಲೆ, ನಾನಿದ್ದು ಫಲವೇನು ಲಿಂಗವೇ, ನಾನಿದ್ದು ಫಲವೇನು ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ, ನೀ ಕಾಪಾಡು ಕಾಶಿ ಲಿಂಗವೇ. ಅಡವೀಲಿ ಮನೆ ಮಾಡಿ ಲಿಂಗವೇ, ಗಿಡಕ್ಕೆ ತೊಟ್ಟಿಲ ಕಟ್ಟಿ ಲಿಂಗವೇ. ಅಡವೀಲಿ ಮನೆ ಮಾಡಿ ಲಿಂಗವೇ, ಗಿಡಕ್ಕೆ ತೊಟ್ಟಿಲ ಕಟ್ಟಿ ಲಿಂಗವೇ. ತೊಟ್ಟಿಲಲ್ಲಿದ್ದ ಕೂಸು ಮಾಯವಾಗಿ ಹೋಯ್ತಯ್ಯ, ತೊಟ್ಟಿಲಲ್ಲಿದ್ದ ಕೂಸು ಮಾಯವಾಗಿ ಹೋಯ್ತಯ್ಯ, ಯಾರಿದ್ದರೇನಯ್ಯ ಲಿಂಗವೇ, ಯಾರಿದ್ದರೇನಯ್ಯ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ. ಮಾತಾಡದಿದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ, ನೀ ಕಾಪಾಡು ಕಾಶಿ ಲಿಂಗವೇ.
ಓಂ ನಮಃ ಶಿವಾಯ. ಈ ಭಕ್ತಿಗೀತೆ ನನ್ನ ಧ್ವನಿಯಲ್ಲಿ ಹೇಗೆ ಮೂಡಿ ಬಂದಿದೆ ಅಂತ ತಿಳಿಸಿ. ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ತುಂಬಾ ಮುಖ್ಯ. ಆ ಪ್ರೋತ್ಸಾಹ ಸಿಗುತ್ತೆ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. Thank you.